ನಾವು ಒಂದು ಕಾಲದಲ್ಲಿ ಕುರುಬ್ರು ಅಂತ ಹೇಳ್ಕೊಳ್ಳಕ್ಕೆ ನಮಗೆ ಸಂಕೋಚ ಆಗ್ತಾ ಇತ್ತು. ಅಷ್ಟು ದಟ್ಟ ದರಿದ್ರದಾಗ್ಬಿಟ್ಟಿದ್ವಿ ನಾವು. ನಾವು ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಕುರುಬ್ರು ಅಂತ ಹೇಳ್ಕೊಳ್ಳಕ್ಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದ ಏಳು ಕೋಟಿ ಜನಗಳಲ್ಲೂ ಸಿದ್ದರಾಮಯ್ಯರು ಅಜರಾಮರ ಆಗ್ಬಿಟ್ಟಿದ್ದಾರೆ. ನಿಜವಾದ ನಾಯಕತ್ವ ಗುಣ ಇರೋರು ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಮುಂಚೂಣಿಯಲ್ಲಿ ಇದ್ದಿದ್ರೇನೆ ಇವತ್ತು ಕಾಂಗ್ರೆಸ್ ಮುಂದೆ ಬಂದಿದ್ದು, ಇಲ್ಲ ಅಂದ್ರೆ ಸರ್ವನಾಶ ಆಗೋಗ್ಬಿಡ್ತಾ ಇತ್ತು. ಸಿದ್ದರಾಮಯ್ಯನವರಿಂದಲೇ ಕಾಂಗ್ರೆಸ್ ಇರೋದು. ಸಿದ್ದರಾಮಯ್ಯವರು ಇಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಮುಗೀತು. ಆದ್ರಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಬರೋದ್ಕಿಂತ ಮುಂಚೆ ಏನೇನು ಪ್ರಣಾಳಿಕೆಯಲ್ಲಿತ್ತೋ ಅಷ್ಟೂ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು. ಇದರಿಂದ ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಒಳ್ಳೇದಾಗಿದೆ, ಬಡಸ್ತನ ಅನ್ನೋದು ನಿವಾರಣೆ ಆಗಿದೆ, ದುಡ್ಡು ಅನ್ನೋದು ನೋಡ್ತಾ ಇದ್ದೀವಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ, ಅನ್ನ ಅನ್ನೋದು ಕೂಡ ನೋಡ್ತಾ ಇದ್ದೀವಿ. ಎಲ್ಲೋ ಯಾವಾಗೋ ಒಂದೊಂದ್ಸಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ಅನ್ನ ತಿಂತಾ ಇದ್ವಿ, ಬರೇ ರಾಗಿ ಅಷ್ಟೇ ಇದ್ದಿದ್ದು. ಈಗ ಸಿದ್ದರಾಮಯ್ಯವ್ರು ಬಂದ್ಮೇಲೆ ಪ್ರತಿಯೊಂದು ಹಳ್ಳಹಳ್ಳಿಲೂ ಎಲ್ಲಾರ ಮನೇಲೂ ಅನ್ನ ಉಂಟವ್ರು. ಇವತ್ತು ತಾನು ಊಟ ಮಾಡಕ್ಕಾಗ್ದಲೆ ಮಿಕ್ಕಿರೋ ಅಕ್ಕಿನೂ ಬೇರೆಯವ್ರಿಗೆ ದಾನ ಮಾಡ್ತಾವ್ರೆ. ಎಂತ ಮಹಾನ್ ನಾಯಕ ಸಿದ್ದರಾಮಯ್ಯನ್ಗೆ ನೂರು ವರ್ಷ ಅಲ್ಲ ಶತಋಷಿಯಾಗಿರ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಹಾಗೆ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಮುಖ್ಯಮಂತ್ರಿ ಆಗಿರಬಾರ್ದು, ದೇಶಕ್ಕೆ ಪ್ರಧಾನಿ ಆಗ್ಬೇಕು, ದೇಶಕ್ಕೆ ಪ್ರಧಾನಿ ಆಗ್ಬೇಕು. ಅವರ ಕೊಡುಗೆ, ಅವರ ಯೋಜನೆ, ಅವ್ರ ಯೋಚನೆ ಮಾಡ್ತಾ ಇರೋದು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಆಗ್ಬಾರ್ದು, ಇಡೀ ದೇಶದ ಜನ ಎಲ್ಲರೂ ಅವ್ರ ಯೋಜನೆಗಳಿಂದ ಯೋಜನೆಗಳನ್ನ ಅನುಭವಿಸ್ಬೇಕು. ಕಟ್ಟ ಕಡೆಯ ವ್ಯಕ್ತಿನೂ ಕೇಳಿದ್ರೆ ಸಿದ್ದರಾಮಯ್ಯನ ಸ್ಮರಿಸ್ತಾರೆ, ಸಿದ್ದರಾಮಯ್ಯನ ಗುಣಗಾನ ಮಾಡ್ತಾರೆ. ಸಿದ್ದರಾಮಯ್ಯ ಇರೋದ್ರಿಂದ ನಾವು ಇವತ್ತು ಮೂರೊತ್ತು ಅನ್ನ ಉಣ್ತಾ ಇದ್ದೀವಿ ಅಂತ ಗ್ರಾಮೀಣ ಭಾಗದಲ್ಲಿ ಈಗಲೂ ಸಿದ್ದರಾಮಯ್ಯನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಕರ್ನಾಟಕದಲ್ಲಿ ಇಂಥ ಸಿದ್ದರಾಮಯ್ಯ ಹುಟ್ಟಿರೋದು ನಮಗೆ ನಿಮ್ಗೆ ಎಲ್ರಿಗೂ ಪುಣ್ಯ. ಇಂಥ ಲೀಡರ್ಶಿಪ್ ಪಡೆದಿರೋದೇ ನಾವೇ ಪುಣ್ಯವಂತರು. ಸಿದ್ದರಾಮಯ್ಯವರೇ, ನೀವು ಎರಡೂವರೆ ವರ್ಷ ಸಾಲದು, ಐದು ವರ್ಷ ಕಂಪ್ಲೀಟ್ ನೀವೇ ಇರಿ. ನಿಮ್ಮಿಂದ ಮಾತ್ರ ಈ ಸರ್ಕಾರ ಆಳಕ್ ಸಾಧ್ಯ. ನಿಮ್ಮನ್ನ ನೋಡಿ ನಾವು ಓಟ್ ಹಾಕಿದ್ದು, ಮತ್ತೊಬ್ಬರು ನೋಡಿ ಓಟ್ ಹಾಕ್ಲಿಲ್ಲ. ಸಿದ್ದರಾಮಯ್ಯವ್ರನ್ನ ನಾಯಕತ್ವ ಗುಣಗಳನ್ನ ನೋಡಿ ಪ್ರತಿಯೊಬ್ರು ಓಟ್ ಹಾಕಿರೋದು. ಸಿದ್ದರಾಮಯ್ಯವರೇ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಪದವಿನ ತ್ಯಾಗ ಮಾಡಕ್ ಹೋಗ್ಬೇಡಿ. ನೀವು ಐದು ವರ್ಷ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಬರೋ ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ಹೋಗಿ ಪ್ರಧಾನಿಯಾಗಿ ನೀವು ಇಡೀ ದೇಶದ ಜನಕ್ಕೆ ನಿಮ್ಮ ಸೇವೆ ಬೇಕಾಗೈತೆ.
ನಿಮ್ಮ ಸೇವೆ ಬೇಕಾಗೈತೆ ಸಿದ್ದರಾಮಯ್ಯವರೇ, ನಿಮ್ಮ ಸೇವೆ ಬೇಕಾಗೈತೆ. ನಿಮ್ಮಂತ ನಾಯಕತ್ವಗಳು ಇರತಕ್ಕಂಥ ಲೀಡರ್ಶಿಪ್ನ ನಾವು ನೋಡ್ಲೇ ಇಲ್ಲ. ಬರೇ ಎಲ್ಲ ಕಾಳ್ರು, ಕಾಕ್ರು, ಮೋಸ್ಕಾರರು, ಮನೆಯಾಳ್ರು, ಜಮೀನೊಡೆಯರು ಇಂಥೋರೇ ತುಂಬಿಟ್ಟಿದ್ರು. ಇದನ್ನ ನೀವು ಸರಿಗಟ್ಬಿಟ್ಟಿದ್ದೀರಾ. ಹಾಗೆ ಸಿದ್ ಇವ್ರನ್ನ ದೇವರಾಜ ಅರಸುದ್ದ ಆ ಆಳ್ವಿಕೆಯಲ್ಲಿ ಆದಂತ ಅವ್ರನ್ನ ಹಿಂದಿಕ್ಬಿಟ್ರಿ ಸ್ವಾಮಿ, ನೀವು ಅವ್ರನ್ನ ಹಿಂದಿಕ್ಬಿಟ್ರಿ. ನೀವು ನಿಜವಾಗ್ಲೂನು ಮನುಷ್ಯ ಅಲ್ಲ ಸ್ವಾಮಿ, ನಮ್ ಪಾಲಿಗೆ ದೇವ್ರು ನೀವು. ಈ ಕರ್ನಾಟಕಕ್ಕೆ ನೀವು ದೇವರು ಸ್ವಾಮಿ, ದೇವರು ದೇವರು. ಎಲ್ರಿಗೂ ನಮಸ್ಕಾರ. ಹೀಗೆ ಸಿದ್ದರಾಮಯ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರಿ. ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ, ಅವ್ರ ಕೈ ಬಲ ಪಡಿಸಿದ್ರೆ ಇಡೀ ಕರ್ನಾಟಕ ಜನನೇ ಸಮೃದ್ಧಿಯಿಂದ ಜೀವನ ಮಾಡ್ತದೆ, ಸಮೃದ್ಧಿಯಿಂದ ಜೀವನ ಮಾಡ್ತಾ ಇದೆ.